ಎಲ್ಲ ಬಗ್ಗೆನೂ ಆಕೆ ನೋಡು. ನಮ್ಮಕ್ಕ ದೌಡಿ ಎದ್ದು ಸ್ವಚ್ಛ ಮಾಡಿ ಅಂಗಳ ಎಲ್ಲ ಗುಡಿಸಿ ನೀರು ಹಾಕಿ ಹೋಗಿರ್ತಾಳೆ. ಈ ಬಸುಡಿಯರು ಲೇಟಾಗಿ ಎದ್ದು ಅತ್ತಗೋಬೇಕು ದುಗ್ತಾಳೆ, ಇತ್ತೋಬೇಕು ದುಗ್ತಾಳೆ. ಪಾಪ ಬೈಬೇಡ ಅಂತ ಬೇರೆ. ಮತ್ತು ಎಣೆ ಕಸ ಎಣೆ ಕಸ ಹೊಡ್ಕಂತ ಬರೋದ್ರೊಳಗೆ ಕಸ ಹೊಡೆದಿದ್ರು ಇಲ್ಲ ಇವರು ಎದ್ದಾರಲ್ಲ ಅನ್ನಂಗೆ ಮಾಡಿರ್ತಾರೆ ಅಡಾಣ್ಯರು. ಕೆಂದಡಿವಾಗ ಮನೆ ಮುಂದೆ ಸ್ವಚ್ಛ ಮಾಡ್ಕೊಂಡು ಕಸ ತುಂಬಿ ಸ್ವಚ್ಛ ಒಂದು ಕಡೆ ಎಲ್ಲಾರು ಒಕ್ಕಣಕ್ಕೆ ಅತಗೊಂದು ಚಿಮ್ಮಿ ತಗೊಂಡು ಚಿಮ್ಮಿ ನೀರು ಹೊಡೆದು ಹೋಗ್ಬಿಡ್ತಾವೆ. ಹ್ಞೂ ಮಕ್ಕಕ್ಕೆ ಮಣ್ಣು ಹಾಕ. ಏನವ ಸುಮ್ಮ ಬೆಳ ಬೆಳಿಗ್ಗೆ ಯಾರಿಗೆ ಬೈಯಕತ್ತಿ? ಅಲ್ಲಿ ನೋಡ್ರಿ ಅತ್ತಿಯರ, ಅಕ್ಕ ಲಗುನ ಎದ್ದು ಪಾಪ ಎಲ್ಲ ಸ್ವಚ್ಛ ಕಸ ಹೊಡೆದು ನೀರು ಹಾಕಿ ಹೋಗಿರ್ತೈತಿ. ಇವರು ಎದುರುಗಡೆ ಮನೆಯಾಗಿದ್ದವರು ಆಚೆಗಿದ್ದರು ಎದ್ದು ಲೇಟಾಗಿ ಎದ್ದು ಇತ್ತ ದೂರ ದೂರ ಕೈ ಬಿಡ್ತಾರೆ. ಹೋಲ್ ಬಿಡು, ಅವ್ರಿಗೆ ಹೇಳಿ ಹೇಳಿ ಸಾಕಾಗೈತಿ. ಈಗ ಕಸ ಗುಡಿಸಿದೆಲ್ಲ ಮುಗೀತು. ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ, ನಾವ ಕೆಟ್ಟಾರಕವಿ. ಅವ್ರವ್ರ ಮನೆ ಮುಂದೆ ಅವ್ರು ಚೊಕ್ಕ ಇಟ್ಕೋಬೇಕು. ಆ ಪಂಚಾಯತಿಯರು ಕಸದ ಡಬ್ಬಿ ಕೊಟ್ರೆ ಹಾಕಕ್ಕೆ, ಆ ಕಸ ಹಾಕೋದು ಬಿಟ್ಟು ಅದ್ರಾಗ ಮನೆ ಸಾಮಾನು ತುಂಬಿಟ್ಕಂತಾರೆ ಅವ್ರು ಅಡಾಣ್ಯರು. ಅವ್ರದ್ದೇನು ಹಚ್ಚಿ ಹೋಗು. ಹಾಂ, ಬಿಟ್ರೆ ಹಂಗೆ ನೋಡ್ರಿ ಅತ್ತಿಯರ್ ಅವ್ರು. ಈ ನಮ್ಮಕ್ಕ ಎಲ್ಲರಿಗೂ ಪಾಪ ಪಾಪ ಅಂತದಿದು. ಈಕಿ ಹಂಗೆ ಹೋಗುವ ಯಾರು ಕುಟೋದು ಜಗಳ ಮಾಡಕ್ಕೆ ಮನ್ಸು ಮಾಡಲ್ಲ ಹೋಗಕ್ಕೆ. ಹೌದ್ರಿ ಅತ್ತಾರ, ಸುಮ್ಮನೆ ಇದ್ರೆ ಹೊರಗೆ ತಿಂದ್ಬಿಡ್ತಾರೆ ಜನ. ತಾವು ಮಾಡೋದು ಕೆಟ್ಟ ಕೆಲಸ ಮತ್ತು ನಮ್ಗೆ ಮಾತಾಡ್ತಾರೆ. ಇರ್ಲಿ ಹೇಳು ಹೋಗು, ನಾ ಇಲ್ಲ ಮುಂದಕ್ಕೆ ಹೋಗಿ ಬರ್ತಾನೆ. ಆತ ಬಿಸಿಲು ಬೆಳಗ್ಗೆನ ಜೋರೈತಿ ಇವತ್ತು, ಲಗುನ್ ಬರ್ರಿ. ಆತು ಯಾವ್ಯಾಕೆ ಏನಾದ್ರು ಕಣ್ಣಿಗೆ ಕಾಣ್ಬೇಕು ಅವಾಗ ತಗೊಂತಾನೆ ಅವ್ರಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನೋಡಿದ್ರಲ್ಲ ನನ್ನ ಸೊಸೆ ಹೆಂಗೆ ಒಯ್ಯಕತ್ತದ್ಲ. ಆಲ್ಮೋಸ್ಟ್ ಹಳ್ಳಿ ಒಳಗೆ ಹಿಂಗಾರಿ. ಕೆಲವ್ರು ಸ್ವಚ್ಛ ಮಾಡೋರಿದ್ರೆ ಇನ್ನು ಕೆಲವ್ರು ಹತಗೋಟಿ ತೊಗೊಂಡು ದುಕ್ಕೋಕಾರ. ಅದನ್ನ ಅನುಸರಿಸ್ಕೊಂಡು ಹೋದ್ರೆ ಏನೂ ಆಗಂಗಿಲ್ಲ ರೀ. ನಾವು ನೆರೆಹೊರೆಯವರಾಗಿರ್ತೇವೆ, ಜಗಳ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಕಸ ಒಟ್ಟು ಮಾಡಿ ಒಂದು ಕಡೆಗೆ ಇಟ್ಕೊಂಡು ತಿಪ್ಪಿಗೆ ಹಾಕಿದ್ರೆ ಗೊಬ್ಬರ ಆಕೈತಿ. ಸುಡ ಅಂತ ಸುಟ್ರೆ ಸುಟ್ಟು ಹೋಕೈತ್ರಿ. ಅದು ಬಿಟ್ಟು ಬೇರೆ ಮನೆ ಕಡೆ ತಗ್ತಾರೆ. ನಿಮ್ಮ ಮನೆ ಹತ್ರನೇ ಯಾರಾದರೂ ಹಿಂಗೆ ಮಾಡೋರಿದ್ರೆ ಕಮೆಂಟ್ ಮಾಡಿರಿ. ಇದಕ್ಕೆ ನಮ್ಮ ಸುಮಾಕರ ಒಂದು ಸಿಟ್ಟು, ನಿಮ್ಮ ಸಹಿತ ಸುಮ್ಮನೆ ಇರ್ತಾಳ ಈಕಿನೇ ಸರಿ. ಹಂಗೆ ನೋಡಿದ್ರೆ ಬಿಸಿಲು ಈಗ ಸೆಕ್ಕಿ ಬ್ಯಾವ್ರು ಈಗ ಒಂದು ಏಟು ಮುಂದಕ್ಕೆ ಹೋಗಿ ಬರೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಾರ್ದು ಚಾ ನಾಷ್ಟ ಆತ್ರಿ. ಹ್ಞೂ, ನಮ್ಮದು ಚಾ ನಾಷ್ಟ ಆತ್ರಿ. ಮಧ್ಯಾಹ್ನ ಅಡುಗೆ ಶುರು ಮಾಡ್ಬೇಕು ನೋಡ್ರಿ. ಈ ಸುಮ್ಮ ಯಾಕೆ ಬರಲಿಲ್ಲಲ್ಲ ಹೊರ ಕಸ ಗುಡ್ಸ್ಕೊಂತ ಹೋದಾಕಿ. ಹ್ಞೂ, ಎಷ್ಟು ಹೇಳಿದ್ರು ಅಷ್ಟೇ ನೋಡು. ಇನ್ನು ಮತ್ತೆ ಯಾರು ಸುಮ್ಮನೆ ಇರ್ತಾರೆ. ಸರಿ, ನಾಲ್ಕು ವರ್ಷ ಬರೋ ವರ್ಷ ಸಿಟ್ಟತೈತೆ ನನಗೆ. ಈ ಬಿಸ್ಲಾಗ ಕಸ ಹೊಡೆದು ಹೊಡೆದು ಸಾಕಾಗೈತಿ. ಅಕ್ಕ ಏನು ಮಾಡಕತ್ತೀವ? ಅಲ್ಲ, ಯಾರಿಗೆ ಬೈಕಂತ ಬರಾಕತ್ತಿ ಬೆಳ ಬೆಳಿಗ್ಗೆ? ಏನಾತು? ಏನಿಲ್ಲಕ್ಕ, ಕಸ ಅತ್ತಾಗೋಬೇಕು ದುಡ್ಕೇಳ, ಇತ್ತಾಗೋಬೇಕು ದುಡ್ಕೇಳ, ಚಾಕ್ ಮಾಡಿ ಹೊಡ್ಕೊಳಕ್ಕೆ ಅಂದಾಡಿ. ನೀನು ಸುಮ್ಮನೆ ಇರ್ತಿ ನೋಡು, ನೀ ಬೈಯೋದಿಲ್ಲ ಮಾಡೋದಿಲ್ಲ. ಹೋಗ್ಲಿ ಬಿಡು, ಒಂದು ಎರಡು ಸರಿ ಹೆಚ್ಚಿಗೆ ಕಸ ಹೊಡ್ರೆ ನಾವೇನು ಸೋತ್ ಹೋಗಲ್ಲ. ಅವಕ್ಕೆ ಯಾರು ಹೇಳ್ಬೇಕು, ಅವು ಕೂಡ ಆಡ್ಬೇಕು, ಅವ್ನ ಆಡಕ್ಕೆ ರೆಡಿ ಇರ್ತಾವೆ. ಹೋರಿ, ಯಾಕೆ ತಿರಿ ಹಾಳು ಮಾಡ್ಕೊಂತಿ ಬಿಡು. ಸರಿ ಬಿಡಕ್ಕ, ನೀ ಹೇಳಿನ ಸುಮ್ಮಕ್ಕನ್ನ. ಹಾಲು ಕಸಕ್ಕಿಟ್ಟೇನು ಒಲಿ ಮೇಲೆ? ಹಾಲು ಕಸಕ್ಕಿಟ್ಟಿದ್ದೆ, ಆ ಮಜ್ಜಿಗೆ ಮಾಡಿ ತಡಿ ಕೊಡ್ತಾನೆ. ಇವತ್ತೆಂತ ಮಜ್ಜಿಗೆ ಮಾಡಿಕ? ಯವ್ವ ಏನಿಲ್ಲ, ಉಪ್ಪು ಹಾಕಿ ಆ ಅಗಸಿ ಕಾಳು ಪುಡಿ ಮಾಡಿ ಹಾಕೇನು ನೋಡು. ಏ ಇದೇನಕ್ಕ, ನಾ ಇದ ಫಸ್ಟ್ ಕೇಳಿದ್ದು. ಇಲ್ಲ, ಅಗಸಿ ಕಾಳು ಪುಡಿ ಮಾಡಿ ಹಾಕ್ಕೊಂಡು ಕುಡಿದ್ರೆ ಭಾಳ ಒಳ್ಳೇದು. ಅಗಸಿ ಕಾಳು ದೇಹಕ್ಕೆ ಒಳ್ಳೇದಲ್ಲ, ಮಜ್ಜಿಗೆ ಜೊತೆ ಚಲೋ ಆಕೈತಿ. ಕುಡ್ದು ನೋಡ್ಬೇಕಾರೆ ತಗೋ, ಕುಡಿದು ನೋಡು.
ಹೌದಾ ಅಕ್ಕ, ಭಾರಿ ರುಚಿಗೆ ನೋಡವ್ವ. ಭಾರಿ ಬಿಡಕ್ಕ ನೀವು ಒಟ್ಟು ಏನಾದರೂ ಒಂದು ಹೊಸದು ಮಾಡ್ಕೊಂತಾನೆ ಇರ್ತೀವ, ನಂಗೆ ತಲೆನೇ ಓಡಲ್ಲ ನೋಡು. ಅಯ್ಯೇ, ಅದರ ತಲೆ ಹೊಡಕ್ಕೆ ಏನೈತೆ? ಇದನ್ನ ನಮ್ಮ ಅಕ್ಕನೂ ಮಾಡ್ತಿದ್ಲ, ಆ ಕಡೆ ನಾನು ಮೊನ್ನೆ ಹಿಂಗೆ ನೋಡ್ತಿದ್ದೆ ಇಲ್ಲ, ಆವಾಗ ನೋಡಿದೆ, ಮಾಡಿ ನೋಡಂತೇಳಿ ಹೇಳಿ ಮಾಡಿದೆ. ಹೆಂಗೋ ಅಗಸಿ ಕಾಳಿದ್ವಲ್ಲ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಸರಳ. ಅಗಸಿ ಕಾಳು ಪುಡಿ ಹಾಕ್ಕಂದು ಮಜ್ಜಿಗೆ ಒಂಚೂರು ಉಪ್ಪು ಹಾಕಿ, ಬೇಕಂದ್ರೆ ಉಪ್ಪು ಬೇಡಂದ್ರೆ ಸಪ್ಪೆನೂ ಕುಡಿಬೋದು ರೀ. ಆರೋಗ್ಯಕ್ಕೆ ಎಷ್ಟು ಒಳ್ಳೇದೈತಿ. ಈ ಬಿಸಿಲು ಟೈಮ್ನಾಗ ಹೊರಗಿಂದ ಆ ಪೆಪ್ಸಿ ಈ ಪೆಪ್ಸಿ ಕೋಕಾ ಕೋಲಾ ಮಾಜಾ ಲಾಜಾ ಅಂತ ಕುಡಿಯೋ ಬದಲಿ ಮನ್ಯಾಗ ಹಿಂಗೆ ಕುಡೀರಿ, ಆರೋಗ್ಯಕ್ಕೂ ಒಳ್ಳೇದು. ಮತ್ತು ನಮ್ಮ ಅಕ್ಕ ಮಾಡಿರೋ ಮಜ್ಜಿಗೆ ಇಷ್ಟ ಆತನ ಯಾರಾದರೂ ಈ ಥರ ಮಾಡ್ತಿದ್ರೆ ಕಮೆಂಟ್ ಮಾಡಿರಿ, ನೀವು ಮಾಡಿ ನೋಡ್ರಿ. ಅಗಸಿ ಕಾಳು ಏನಿಲ್ಲ, ಕುಡಿಯೋದು ಬೇಡಲ್ಲ ಯಾಕೆ ಅಲ್ವಾ, ಹಂಗೆ ಹಸಿದ ಪುಡಿ ಮಾಡಿ ಹಾಕೊಂಬಿಡೋದು ನೋಡ್ರಿ. ಹಂಗೆ ಅಗಸಿ ಕಾಳು ತಗೊಳೋದು, ಕುಟಾಣಿದ್ರೆ ಕುಟಾಣಿ, ಮಿಕ್ಸಿ ಜಾರಿದ್ರೆ ಮಿಕ್ಸಿ ಜಾರ್ನಾಗ ಗಿರ್ರ ಅನಿಸ್ರಿ, ಬೇಕಾದಷ್ಟು ಹಾಕಿ ಮಜ್ಜಿಗೆ ಕರಡ್ರಿ, ಕುಡೀರಿ. ಯಾಕ ಮಾಮಾರ್ಗೆ ಅದು ಡಬ್ಬಿಗೆ ಏನು ಮಾಡೋದು ರೆಡಿ ಮಾಡಿದೆ? ಇಲ್ಲ ಯವ್ವ, ಅವರು ಬೇಡ ಅಂತಂದ್ರೆ ಚಲೋನ ಆತು. ಯಾಕಂದ್ರೆ ಬಿಸಿಲಿಗೆ ಅನ್ನ ಅದು ನೀರು ಹೊಡೆದಂಗೆ ಆಕೈತಿ. ನಾನು ಈ ಮಾರ್ಚ್ ಎಂಡ್ ಕೆಲಸ ಇರ್ತದೆ, ಎಷ್ಟೆಷ್ಟೊತ್ತರ್ಗ ಊಟ ಮಾಡ್ತೇನೆ, ಊಟಕ್ಕೆ ಬೇಡ ತಗೋ ಇದು ಮುಗಿಯತನ ಅಂತಂದ್ರು. ಏ ಹೌದೇನು? ಹ್ಞೂ ಸರಿ ಬಿಡು ಹಂಗಾರೆ. ನೀವೊಂದು ಕೆಲಸ ಮಾಡು, ಹೋಗಿ ಮಜ್ಜಿಗೆ ಕೊಡ್ಬಾ ಅವ್ರಿಗೆ, ಹೋಗೋ ಹೊತ್ತಾತು. ಅಲ್ಲ ಏಕ ಮಾಮಾರ ಆಫೀಸ್ ಹೊಂಟಾಗ ನೀವು ಮಜ್ಜಿಗೆ ಕೊಟ್ರೆ ಖುಷಿ ಆಕತ್ತಾರೆ ಪಾಪ, ಇಡೀ ದಿನ ಖುಷಿಯಿಂದ ಕೆಲಸ ಮಾಡ್ತಾರೆ. ನೀನು ನೋಡಿ ನಾನು ಹೋಗಂತಿ. ಏ ಹೋಗವ, ಅದೆಲ್ಲ ಮದುವೆ ಹೊಸ್ದಾಗಾಟ ಚಂದ. ಈಗ ಒಂದೊಂದು ಮಕ್ಕಳಾಗ್ಯಾವ, ಅವ್ರಿಗೆ ನಮ್ಮ ಮಾರಿ ನೋಡಬೇಕಂತಿರಲ್ಲ, ಕೊಟ್ಟು ಬಾ ಹೋಗಿ. ಹಂಗ್ಯಾಗಂತ ಅಕ್ಕ, ಪಾಪ ಮಾಮಾರು ಜಗ್ಗಿ ಜೀವ ಮಾಡ್ತಾರೆ ನಿಂಗೆ. ಅಕ್ಕ ನಮ್ಮ ಐದನ್ನ ಜೀವ ಮಾಡಲ್ಲ ನಿಂಗೆ? ಏ ಇಲ್ವಾ, ಅವರು ಜೀವ ಮಾಡ್ತಾರೆ, ಸುಮ್ಮನೆ ತಮಾಷೆ ಆತು ಬಿಡು, ಕೊಟ್ಟು ಬತ್ತೆ.
ಅಣ್ಣ ಆಫೀಸ್ಗೆ ಹೊಂಟೆ, ನಾಷ್ಟ ಎಲ್ಲ ಆತನ? ಹ್ಞೂ ನಾಗರಾಜ, ಹೊಂಟೆ ಆಫೀಸ್ಗೆ. ಮಾರ್ಚ್ ಎಲ್ಲ ಸಿಕ್ಕಾಪಟ್ಟೆ ಕೆಲಸ. ನೀನು ಹೊಲ ನೇಗ್ಲೆಲ್ಲ ಹೊಡೆಸಾತನ? ಹ್ಞೂ ಅಣ್ಣ ಆತು. ನೀನು ರಾತ್ರಿನೂ ತಡ ಆಗಿ ಬರ್ತೀಯ, ಸುಸ್ತಾಗಿ ಬಂದಿರ್ತೀಯ ಅಂತ ನಾನು ಏನು ಹೇಳಕ್ಕೆ ಹೋಗಲಿಲ್ಲ. ಎಲ್ಲ ಮುಗ್ದತ್ ನೋಡು. ಗೊಬ್ಬರ ಒಂದು ಚೆಲ್ಲಿಸಿ ಮಳೆಗೆ ಕಾಯ್ಕೊಂಡು ಕುಂದ್ರದನ. ಏನು ಏನು ಮಾಡತ್ತ ಆ ಪಂಪ್ ಸೆಟ್ಟಲ್ಲಿ ನೀರು ಬಂದಷ್ಟು ದಿನ ಏನಾರು ತರಕಾರಿ ಗಿರ್ಕಾರಿ ಹಾಕಕ್ಕೆ ಈಗ ಬಿಸಿಲಿಗೆ ಎಲ್ಲ ಇದಾಗಿ ಹೋಕೋ, ಸರಿನೂ ಬರಲ್ಲ. ಖಾಲಿ ಬಿಟ್ಬಿಡು, ವರ್ಷ ಪೂರ್ತಿ ನೀನು ಒಬ್ಬನ ಬಡ್ದಾಡೋದಾಕೈತಿ. ಮತ್ತು ನಾನು ಹೊಲದ ಕಡೆಗೆ ತಲೆ ಹಾಕಂಗಿಲ್ಲ, ಅಪ್ಪಕ್ಕೂ ಆಗಂಗಿಲ್ಲ. ಅಯ್ಯ ಎಲ್ಲಿ ಬಿಡೋಣ, ಈಗ ನೀವು ಓದಿದಿಪ್ಪ, ಮತ್ತು ನೀ ಕೆಲಸ ಮಾಡ್ತಿ. ನಾನು ಹೇಳಿದ ಮಾತು ಕೇಳಲಿಲ್ಲ ಅವಾಗ. ಹೊಲದ ಕೆಲಸ ಮಾಡ್ರೆ ತಪ್ಪೇನೈತಿ? ಹೌದಾ, ನನಗೂ ಹೊಲಕ್ಕೆ ಬರೋಕೆ ಇಷ್ಟ. ಮತ್ತು ಈ ಬ್ಯಾಂಕಿಗೆ ಒಂದು ಸರಿ ಟೈಮಿಗೆ ಹೋಗ್ಬೇಕಲ್ಲ, ಈಗ ಜಾಬ್ ಮಾಡಾಕತ್ತೀವಿ, ಬಿಡೋಕ್ಕೂ ಆಗಂಗಿಲ್ಲ. ಈ ಮಾರ್ಚ್ ಮುಗಿಲ್ತು, ಹಂಗೆ ನಾನು ಹೊಲದ ಕಡೆ ಬಂದು ಹೋಗಿ ಮಾಡ್ತೆ. ಕೂತ್ಕೊಳ. ಹೌದಣ್ಣ, ಅದು ಈ ಮೂವತ್ತಕ್ಕೆ ಬಂದೈತೆ ನೋಡು ಯುಗಾದಿ. ನಿಮಗೆ ಮಾರ್ಚ್ ಎಂಡ್ ಹೇಳಿ ತಿಂಗಳು ಪೂರ್ತಿ ಕೆಲಸಪ್ಪ. ಹಬ್ಬದ ದಿನ ಒಂದಿನ ರಜೆ ತಗೋ. ನೋಡೋಣ, ಅವತ್ತು ಹೆಂಗಾರು ಮಾಡಿ ಮನ್ಯಾಗ ಇರೋ.
ಮಾಮಾರ ಆಫೀಸ್ಗೆ ಹೊಂಟ್ರ ನೀವು? ತೋರಿ ಮಜ್ಜಿಗೆ ತೋರಿ.
ಕೊಡ್ಬಾ, ಚಲೋ ಆತು. ಮುಂಜಾನೆ ಮುಂಜಾನೆ ಬಿಸಿಲು ಇಲ್ಲಿ ಮನೆ ಐತಿ.
ನೀವೆತ್ತ ಹೊಂಟ್ರಿ? ತಗೋರಿ ಮಜ್ಜಿಗೆನ.
ಏನು ಹಿಂಗೆ ಮಾಡ್ತಿ? ನಾ ಏನು ಕಾಲಾಗ ಮನೆಯಾಗಿರೋನು ಅಂದೇನ?
ಖರೆ ನೋಡು ಸುಮ, ನಿಮ್ಮಿಬ್ಬರು ನೋಡ್ರೆ ನಂಗೆ ನಗುನು ಬರ್ತೈತಿ, ಖುಷಿ ಆಕೈತ್ವಾ. ಯಾವಾಗಲೂ ಹಿಂಗೆ ಇರ್ರಿ, ಗಂಡ ಹೆಂಡತಿ ಜಗಳ ಮಾಡ್ದಂಗೆ ನಕ್ಕೋತ ಕಾಡ್ಸ್ಕೊಂತ. ಹ್ಞೂ.
ಮಾಮಾರ ಮತ್ತೆ ಏನು ರೀ, ಜೀವನದಾಗ ಏನೈತೆ ತಗೊಂಡು ಹೋಗೋದು? ನಾನಂತೂ ಜಗ್ಗಿ ಕಾಡಿಸ್ತೇನೆ ಅವ್ರು, ನಿಮ್ಗೆ ಕಾಡ್ಸೋದಿಲ್ಲ, ನಾ ಹೆದ್ರಿಕಾಗ್ತ.
ಅದ್ರಾಗ ಏನೈತಿ, ನಾ ಮನೆಯಾಗೂ ಸಿಗಲಿಲ್ಲ ನಿನಗೆ. ನಿಮ್ಮ ಅಕ್ಕನೂ ನನ್ನ ಮೇಲೆ ಸಿಟ್ಟಿಗೆ ಹೇಳ್ತಾಳೆ, ಲೇಟಾಗಿ ಬರ್ತೀರಿ ಲೇಟಾಗಿ ಬರ್ತೀರಿ ಅಂತ.
ಅದೇ ರೀ, ಹೋಗಿ ಮಜ್ಜಿಗೆ ಕೊಟ್ಟು ಬಾಕ ಮಾಮಾರಿಗೆ ಖುಷಿ ಆಕತಿ ನೀನು ನೋಡ್ರ ಅಂದೆ. ಅದಕ್ಕೆ ಹೋಗಿ ಹೋಗಿ ಅದೆಲ್ಲ ಹೊಸ್ದಾಗ ಆಟ ಚಂದ, ಯಾರು ಕೊಟ್ರಿನೋ ತೊಗೊಂಡು ಹೋಗಿ ಕೊಡು ಅಂತಂದ್ರೆ ಅದಕ್ಕೆ ನಾನು ತೊಗೊಂಬಂದ್ರಿ.
ಮಜ್ಜಿಗೆ ಚಲೋ ಆಗ್ಯಾವ ನೋಡು ಸುಮ, ಏನೇನು ಹಾಕಿದ್ರಿ? ಹೌದಾ, ಟೇಸ್ಟ್ ಆಗ್ಯಾವ.
ನಾ ಮಾಡಿಲ್ರಿ, ಅಕ್ಕ ಮಾಡ್ಯಾಳ. ಅಗಸಿ ಕಾಳು, ಹಸಿ ಅಗಸಿ ಕಾಳು ಅಂದ್ರೆ ಹುರಿದಂಗೆ ಅಗಸಿ ಕಾಳು ಪುಡಿ ಮಾಡಿ ಹಾಕ್ಯಾಳಂತ್ರಿ ಮಜ್ಜಿಗೆಗೆ. ಅವ್ರ ಅಕ್ಕಾರ ಹಿಂಗೆ ಮಾಡ್ತಿದ್ರಂತ. ನಾನು ಅಂದೆ ಭಾಳ ಚಲೋ ಆಗ್ಯಾವ ಅಕ್ಕ ಅಂದೆ. ಇನ್ನೊಂದು ಸ್ವಲ್ಪ ತರಲಿ ರೀ ಮಾಮಾರ ನಿಮಗೆ ರೀ?
ಇಲ್ವಾ, ಸಾಕು ತಗೋ. ಏನು ಮಾಡಲಿ, ಕೆಲಸನ ಹಂಗೈತಿ, ಬೇಜಾರಾದ್ರ ಆ ಕಡೆ ನನಗೂ ಬೇಡ. ಆತ ಅಣ್ಣ, ನೀವು ಒಂಚೂರು ಇನ್ನು ಮಾರ್ಚ್ ಮುಗಿದ ಮೇಲೆ ಎಲ್ಲಾರು ಹೋಗೋಕೆ ವಿಚಾರ ಮಾಡು. ಪಾಪ ಅತ್ತಿಗೆಯವ್ರಿಗೆ ನೀ ಸಿಗಂಗೆ ಇಲ್ಲ, ಮತ್ತು ಅವರು ಇಡೀ ದಿನ ಬರೀ ಕೆಲ್ಸದ ಮೇಲೆ ಇರ್ತಾರಪ್ಪ. ಆತು ಆತು ಸುಮಾ, ಒಂಚೂರು ಬ್ಯಾಗ್ ತಂದು ಕೊಡುವ, ಅಲ್ಲಿ ಐತೆ ನೋಡು.
ತಗೋರಿ ಮಾಮಾರ.
ಹ್ಞೂ, thanks ವಾ. ಊಟಕ್ಕೆ ಬ್ಯಾಡ ಅಂತ ಹೇಳಿ ಅಂತ ತಗೋ. ಆ ಬಿಸಿಲಿಗೆ ಅನ್ನ ಸಾರು ಎಲ್ಲ ಒಂಥರ ಹೋಗತಿ. ನಂದು ಊಟ ಯಾವ್ಯಾವ ಆಕೈತಿ, ನಾ ಹೊರಡ್ತೇನೆ.
ನಿಮ್ಮದು ಎತ್ತ ಕಡೆ ಸವಾರಿ?
ಇಲ್ಲ, ನೇಗ್ಲೆಲ್ಲ ಹೊಡೆದಾತ, ಗೊಬ್ಬರ ಒಂದು ಚೆಲ್ಲಿ ಬಿಡೋದು. ಪಂಪ್ ಸೆಟ್ನಾಗ ನೀರು ಹನಿ ಐತಿ, ಈ ಬಿಸಿಲಿಗೆ ಏನೂ ಮಾಡೋಕ್ಕಾಗವಲ್ತು. ಅದಕ್ಕೆ ಏನು ಮಾಡೋದು ಹೇಳಿ ವಿಚಾರ ಮಾಡ್ತಿದ್ದೆ. ಹಿಂಗೆ ಹೋಗಿ ಬರ್ತೇನೆ.
ಆತು ಆತು, ಬರ್ರಿ. ಮಧ್ಯಾಹ್ನ ಲಗುನ್ ಬರ್ರಿ ಮನೆ ಕಡೆಗೆ. ರೊಟ್ಟಿ ಅದಾವು, ಸಾಕೇನ ಮೆತ್ತಗದಾವು. ಟೊಮೆಟೊ ಕಾಯಿ ಪಲ್ಯ ಒಂದಾತು. ಸುಮ್ಮ ಬರಲಿ, ನೋಡೋಣ ಏನು ಮಾಡೋಣ ಅಂತ ವಿಚಾರ ಮಾಡೋಣ. ಕೊಟ್ಟು ಬಂದೇನು ಮಜ್ಜಿಗೆ? ಹ್ಞೂ ಅಕ್ಕ, ಕೊಟ್ಟು ಬಂದೆ. ಇವರು ಇದ್ರಲ್ಲೇ ಮಾಮಾರು ಪಾಪ ನೀನು ನೆನಪಿಸಿದ್ರು, ಬೇಜಾರಾಗ್ಯಾಳ ನಿಮ್ಮ ಅಕ್ಕ ಹೇಳಿ. ಅವ್ರದ್ದೇನು ಹಚ್ಚಿ ತಗೋ, ಅದೇ ಹೇಳೋದಷ್ಟೇ ಹೇಳೋದು. ಟೊಮೆಟೊ ಕಾಯಿ ಪಲ್ಯ ಮಾಡಿದ್ದೆ, ರೊಟ್ಟಿ ಅದಾವೆ. ಏನು ಮಾಡೋಣ ಮಧ್ಯಾಹ್ನಕ್ಕೆ? ಅಂಬ್ಲಿ ಮಾಡೋಣ, ಅನ್ನ ಮಾಡೋಣ? ಟೊಮೆಟೊ ಕಾಯಿ ಪಲ್ಯಕ್ಕೆ ಏನೇನು ಹಾಕಿ ಮಾಡ್ತೆ ಅಕ್ಕ ಹೇಳು, ನಾನು ಯಾವಾಗಾರ ಮಾಡ್ತೇನೆ ಏನು ಬಿಡಿಸಿ. ಏನಿಲ್ವಾ, ಟೊಮೆಟೊಕಾಯಿ ಹುಳಿ ಏನು ಹುಳಿ ಇರಲಿಲ್ಲ, ಕಾಯಿ ಇದ್ದಾಗ ಸ್ವಲ್ಪ ಎಡವಿದ್ರೆ ಸಣ್ಣಗೆ ಇಲ್ಲ ಉದ್ದಗೆ ಹೆಚ್ಕೊಂಡು ಒಗ್ಗರಣೆ ಜೀರಿಗೆ ಸಾಸಿವೆ ಹಾಕಿ ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಬೆಂದಿದ್ದ ಟೊಮೆಟೊಕಾಯಿ ಹಾಕಿ ಉಪ್ಪು ಅರಿಶಿನ ಬೆಲ್ಲ ಗುರ್ರಾಳ ಪುಡಿ ಹಸಿಮೆಣ್ಸಿನ್ಕಾಯಿ ಮೊದಲು ಹಾಕಿದ್ರೆ ಸರಿ, ಇಲ್ಲ ಒಣ ಖಾರ ಬೇಕಾದ್ರೆ ಹಾಕ್ಬೇಕು. ಅದಕ್ಕೆ ಹಸಿ ಖಾರನ ರುಚಿ ಆಕೈತೆ ನೋಡು. ಇಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ರೆ ಪಲ್ಯ ರೆಡಿಯಾಗಿ ಹೋಗ್ತದೆ. ರುಚಿ ಆಕೈತೆ ರೊಟ್ಟಿ ತಿನ್ನಾಕ. ತರಕಾರಿ ಎಲ್ಲ ಇಲ್ಲದೆ ಹಿಂಗೆ ಮಾಡ್ಬೇಕು, ಮತ್ತೇನು ಮಾಡ್ಬೇಕು? ಹೌದೇನಕ್ಕ, ಹಗುರ ಐತೆ ಬಿಡು ಹಂಗಾರೆ. ನಾನು ಯಾವಾಗಾರ ನಾನು ಮಾಡ್ತೆ. ಅಲ್ಲಕ್ಕ ಅಂಬ್ಲಿ ಬೇಡ, ಅಕ್ಕಿ ಹುಗ್ಗಿ ಮಾಡ್ರಾಗತ್ತೋ. ಈ ಪಲ್ಯ ಐತಲ್ಲ ನೆಂಚ್ಕೊಂಡು ತಿನ್ನಾಕ ಚಲೋ ಆಕೈತಿ. ಹಾಗೂ ಮೊಸರು ಇರ್ತತೆ.
ಅತ್ತೀರಿ ಕೊಟ್ಟೇನು ಮಜ್ಜಿಗೆನ? ಇಲ್ಲ ಯಾಕ, ಅವ್ರು ಆಗಲೇ ನಾ ಕಸ ಗುಡ್ಸಬೇಕಾರೆ ಹಿಂಗೆ ಹೋಗಿ ಬರ್ತೇನೆ ಅಂದರು. ಬಿಸಿಲೈತೆ ಲಗುನ್ ಬರ್ರಿ ಅಂದಿದ್ನವ, ಇನ್ನೂ ಬಂದಂಗೆ ಕಾಣಲಿಲ್ಲ. ಮಾವರು ಮತ್ತು ಇವ್ರು ಅಷ್ಟೇ ಇದ್ರಲ್ಲಿ. ಹೌದಾ, ಸರಿ ಬಿಡು. ನೀ ಕುಡ್ದೆ ಯಾಕ? ನಾ ಮಜ್ಜಿಗೆ ಕುಡ್ದಿವ. ನೋಡ್ರಿ ಫ್ರೆಂಡ್ಸ್, ಟಮಾಟಿ ಕಾಯಿ ಪಲ್ಯ ಮಾಡೋದು ಭಾಳ ಹಗರಿ. ಅದನ್ನ ಈಗ ಸಿಟಿಯವ್ರು ಏನೇನೋ ಕರ್ರಿ ಗಿರಿ ಹೇಳಿ ಮಾಡ್ತಾರೆ, ಬಟ್ ನಮ್ಮ ಹಳ್ಳಿ ಒಳಗೆ ಮಾಡೋ ಸ್ಟೈಲ್ ಹಿಂಗೆ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕೋದು, ಈರುಳ್ಳಿ ಹಾಕೋದು, ಈರುಳ್ಳಿ ಬೆಂದಿದೆ ಟೊಮ್ಯಾಟೊಕಾಯಿ ಹಾಕಿ ಉಪ್ಪು ಬೇಗ ಹಾಕ್ಬಾರ್ದ್ರಿ. ಅಂದರೆ ಉಪ್ಪು ಬೇಗ ಹಾಕಿದ್ರೆ ಈರುಳ್ಳಿ ಅವೆಲ್ಲ ಉಪ್ಪು ಹಿರ್ಕೊಂಡು ಉಪ್ಪು ಉಪ್ಪು ಅನ್ನಿಸ್ತಾವೆ. ಸೊ ಸ್ವಲ್ಪ ಹೊತ್ತು ಬೆಂದ ಮೇಲೆ ಟೊಮೆಟೊಕಾಯಿ ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಉಪ್ಪು, ಅರಿಶಿನ, ಖಾರ, ಬೆಲ್ಲ, ಗುರಾಳ್ ಪುಡಿ, ಸಾಂಬಾರು ಪುಡಿ ಬೇಕಂದ್ರೆ ಸಾಂಬಾರು ಪುಡಿ ಇಷ್ಟೆಲ್ಲ ಹಾಕಿ ಮತ್ತು ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಇದು ನೀರು ಬಿಡ್ತೈತಿ ಟೊಮೆಟೊ ಕಾಯಿ. ಹಾಗಾಗಿ ಸ್ವಲ್ಪ ಹಾಕದೇ ಇದ್ರೆ ನಡಿತೈತಿ ರೀ, ಪಲ್ಯ ರೆಡಿ ಆಗಿಬಿಡ್ತೈತಿ. ಏನು ಚಪಾತಿ, ರೊಟ್ಟಿ, ದೋಸೆಗೂ ಕೂಡ ಟೇಸ್ಟ್ ಆಕೈತೆ ನೋಡಿರಿ. ಹಂಗೆ ಇವತ್ತಿನ ನಮ್ದು ಅಗಸಿ ಮಜ್ಜಿಗೆ ಮತ್ತು ಟೊಮೆಟೊ ಪಲ್ಯದ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮ್ಮ ಮತ್ತು ನಮ್ಮ ಅಕ್ಕಂದು ಹೊಂದಾಣಿಕೆ, ನಮ್ಮ ಮಾಮರು ಮತ್ತು ನಮ್ಮ ಮನೆಯವ್ರ ಹೊಂದಾಣಿಕೆ, ಕೂಡು ಕುಟುಂಬದ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.